ಇಂದು ನಿಮ್ಮೆಲ್ಲರಿಗೂ ನಾವು ಸಾಮಾನ್ಯ ಮಾತುಕತೆಯಿಂದ ಒಂದು ಹೆಜ್ಜೆ ಮುಂದೆ ಹೋಗಿ ಅಲೌಕಿಕ ಶಕ್ತಿಯ ಬಗ್ಗೆ ಮಾತನಾಡುತ್ತಿದ್ದೇವೆ. ಮತ್ತು ಇದರಲ್ಲಿ ಪ್ರಮುಖವಾಗಿ ನಾಲ್ಕು ಭಾಗಗಳಾಗಿ ವಿಂಗಡಿಸಲಾಗಿದೆ. ಅಲೌಕಿಕ ಶಕ್ತಿ ಮತ್ತು ಪರಿಚಯ ಭಾಗ ಎರಡು, ಸಾಧ್ಯತೆ ಮತ್ತು ರಷ್ಯಾದ ಮಹಿಳೆಯ ಒಂದು ಉದಾಹರಣೆಯೂ ಸಹ ಇದೆ. ಮತ್ತು ಮೂರನೆಯ ಭಾಗ ಪರಮ ಗುರಿ, ಹೊಸ ಲೋಕದ ಸೃಷ್ಟಿ. ನಾಲ್ಕು, ಅಂತಿಮ ಸಂದೇಶ. ಈ ನಾಲ್ಕು ವಿಷಯಗಳನ್ನು ನಾವು ಇಲ್ಲಿ ತಿಳಿಸಿಕೊಡಲಿದ್ದೇವೆ. ಆದ್ದರಿಂದ ಈ ವಿಷಯವು ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಇರುತ್ತೆ, ಕೊನೆಯವರೆಗೂ ಕೇಳಿ. ಎಲ್ಲರಿಗೂ ಒಂದಲ್ಲ ಒಂದು ದಿನ ಈ ಆಲೋಚನೆಗಳ ಬಗ್ಗೆ ಬಂದೇ ಬಂದಿರುತ್ತದೆ. ಈ ಅಲೌಕಿಕ ಶಕ್ತಿ ಎಂದರೇನು? ಇದು ಮಾನವನ ದೇಹ ಮತ್ತು ಪ್ರಕೃತಿಯ ನಿಯಮಗಳನ್ನು ಮೀರಿ ನಿಲ್ಲುವ ಶಕ್ತಿ. ನಮ್ಮ ದೇಹವು ಪ್ರಕೃತಿಯ ಭಾಗ ಆಗಿರುವುದರಿಂದ ವಿಜ್ಞಾನವು ಕೂಡ ಇದೇ ತತ್ವದ ಆಧಾರದ ಮೇಲೆ ಕೆಲಸ ಮಾಡುತ್ತಿದೆ. ಆದರೆ ಅಲೌಕಿಕ ಶಕ್ತಿ ಎಂದರೆ ವಸ್ತುಗಳನ್ನು ಸ್ಥಳಾಂತರಿಸುವುದು, ಕೈಮುಟ್ಟದೆ ಸೃಷ್ಟಿಸುವುದು ಅಥವಾ ನಾಶ ಮಾಡುವುದು, ರೋಗಗಳನ್ನು ಗುಣಪಡಿಸುವುದು. ಇದನ್ನೆಲ್ಲವನ್ನು ನಮ್ಮ ಹಿಂದೂ ಸನಾತನ ಧರ್ಮ ಗ್ರಂಥಗಳಲ್ಲಿ ಓದಿದ್ದೇವೆ ಮತ್ತು ಅನೇಕ ಮಾಹಿತಿಗಳನ್ನು ಸಹ ತಿಳಿದುಕೊಂಡಿದ್ದೇವೆ. ಆದರೆ ಇಂತಹ ಘಟನೆಗಳ ಕುರಿತು ನೀವು ಸಾಕಷ್ಟುಗಳನ್ನು ಕೇಳಿರಬಹುದು ಮತ್ತು ಹಿಂದೂ ಧರ್ಮದಲ್ಲಿ ಇದನ್ನು ಇದನ್ನು ಸಿದ್ಧಿ ಶಕ್ತಿ ಎಂದು ಕರೆಯಲಾಗುತ್ತದೆ. ಭಾಗ ನಂಬರ್ ಎರಡು, ಸಾಧ್ಯತೆ ಮತ್ತು ರಷ್ಯಾದ ಮಹಿಳೆಯ ಉದಾಹರಣೆ. ಈ ಶಕ್ತಿಯನ್ನು ಸಾಮಾನ್ಯವಾಗಿ ಮಾನವರು ಪಡೆಯುವುದು ಅಸಾಧ್ಯ ಅಥವಾ ಅತಿ ಕಷ್ಟದ ಕೆಲಸ. ಇಡೀ ಇದಕ್ಕೆ ಇಡೀ ಜೀವನವನ್ನು ಏಕಾಂತದಲ್ಲಿ ಕಠಿಣ ಪರಿಶ್ರಮಕ್ಕೆ ಮುಡುಪಾಗಿಡಬೇಕಾಗುತ್ತದೆ. ಆದರೆ ಈ ಹಾದಿಯಲ್ಲಿಯೂ ಅಪಾಯವಿದೆ. ಇದಕ್ಕೆ ಒಂದು ಉದಾಹರಣೆ ಇದೆ. ಹಿಂದಿನ ಇತಿಹಾಸದ ಪುಸ್ತಕದಲ್ಲಿ ನಾವು ಈ ಶಕ್ತಿಯ ಸಾಧಿಸಿದವರ ಬಗ್ಗೆ ಕೇಳಿದರೂ ಈಗಿನ ಮಾನವರಿಗೆ ಇದು ಅಪಾಯಕಾರಿ. ಅದೇ ಏಕೆ ಅಪಾಯಕಾರಿ ಮತ್ತು ತುಂಬ ಕಷ್ಟದ ಕೆಲಸವಾಗಿರುತ್ತದೆ. ಅಂದಿನ ಕಾಲದಲ್ಲಿ ಮಾನವರು ದೈವ ಮಾನವರಾಗಿದ್ದರು ಮತ್ತು ಈಗಿನ ಸಾಮಾನ್ಯ ಮಾನವರಿಂದ ಇದು ತುಂಬ ಕಷ್ಟ ಕೆಲಸದ ಕೆಲಸ. ಉದಾಹರಣೆಗೆ ಒಂದನ್ನು ತೆಗೆದುಕೊಳ್ಳೋಣ.
ರಷ್ಯಾದ ಮಹಿಳೆ ಉದಾಹರಣೆ ಇದೆ. ಅವರು ಸೈನ್ಯಕ್ಕೆ ಸೇರಲು ಬಯಸಿದ್ದರು, ಆದರೆ ಅಂದು ಅವರಿಗೆ ಅದು ಆಗಲಿಲ್ಲ. ತೀವ್ರವಾದ ಮಾನಸಿಕ ಒತ್ತಡಕ್ಕೆ ಒಳಗಾದರು. ಆದರೆ ಅವರು ಮಾನಸಿಕ ಶಕ್ತಿ ಎಷ್ಟರ ಮಟ್ಟಿಗೆ ಹೆಚ್ಚಾಗಿತ್ತು ಎಂದರೆ ಅವರು ಕೈಗಳನ್ನು ಸ್ಪರ್ಶಿಸದೆ ಕಡ್ಡಿ ಪಟ್ಟಿಗೆಯ ಕಡ್ಡಿಗಳನ್ನು ಚಲಾಯಿಸುವಂತೆ ಮಾಡುತ್ತಿದ್ದರು. ವಿಜ್ಞಾನಿಗಳು ಎದುರು ಕೂಡ ಮೊಟ್ಟೆಯನ್ನು ಒಡೆದು ಮತ್ತೆ ಜೋಡಿಸಿದರು. ಆದರೆ ಇಂತಹ ಘಟನೆಗಳು ಆಗಿನ ಕಾಲದಲ್ಲಿ ಹೆಚ್ಚು ಜನಪ್ರಿಯವಾಗಲಿಲ್ಲ ಮತ್ತು ತಂತ್ರಜ್ಞಾನವೂ ಸಹ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಮುಂದುವರೆದಿರಲಿಲ್ಲ. ಆದರೆ ಇಂತಹ ಘಟನೆಗಳು ಕೆಲವೊಮ್ಮೆ ತೀವ್ರವಾದ ಮಾನಸಿಕ ಭ್ರಮೆಗಳಿಂದಲೂ ಆಗಿರಬಹುದು. ಹೀಗಾಗಿ ಈ ದಾರಿ ತಪ್ಪಿದಂತೆ ಇರಲು ಗುರುವಿನ ಮಾರ್ಗ ಮಾರ್ಗದರ್ಶನ ಬೇಕಾಗುತ್ತದೆ. ಒಬ್ಬ ಗುರುವಿದ್ದರೆ ಮತ್ತು ಅವರು ಸರಿಯಾದ ಮಾರ್ಗವನ್ನು ತೆರೆಯುತ್ತಾರೆ. ಭಾಗ ನಂಬರ್ ಮೂರು, ನಿಮ್ಮ ಪರಮ ಗುರಿ ಮತ್ತು ಹೊಸ ಲೋಕದ ಸೃಷ್ಟಿ. ಗುರುಗಳ ಮಾರ್ಗದರ್ಶನ ಇಲ್ಲದೆ ಮುಂದೆ ಹೋದರೆ ದಿಕ್ಸೂಚಿಗಳಿಲ್ಲದೆ ಕಾಡಿನಲ್ಲಿ ನಡೆಯುವ ಸವಾಲಿದ್ದಂತೆ. ಈ ಮಾರ್ಗದಲ್ಲಿ ಗೆಲುವು ಅಥವಾ ಸೋಲು ನಿಮ್ಮದೇ ಜವಾಬ್ದಾರಿಯಾಗಿರುತ್ತದೆ. ಜ್ಞಾನದಲ್ಲಿ ತೀವ್ರ ಹಂತ ತಲುಪಿದಾಗ ಪ್ರಕೃತಿಯ ಗುಣಲಕ್ಷಣಗಳನ್ನು ಕಳೆದುಕೊಳ್ಳುವಿಕೆ ಆಗುತ್ತದೆ. ಅವುಗಳೆಂದರೆ ಹಸಿವು, ನಿದ್ರೆ, ನೋವು, ದುಃಖ ಇವುಗಳಿಂದ ಮುಕ್ತರಾಗುತ್ತೇವೆ. ಇವುಗಳೆಂದೇ ಉದಾಹರಣೆಗಳನ್ನು ತೆಗೆದುಕೊಂಡರೆ ಅಘೋರಿಗಳು ಸಹ ಅವರಿಗೆ ಯಾವುದೇ ಒಂದು ವಸ್ತುವಿನ ಮೇಲೆ ಅಪಾರವಾದ ಸಂತೋಷ ಅಥವಾ ದುಃಖ ಎಂಬುದು ಇರುವುದಿಲ್ಲ. ಏಕೆಂದರೆ ಅವರ ಭಾವನೆಗಳು ಎಲ್ಲದರ ಮೇಲೂ ಸಮಾನವಾಗಿ ಇರುತ್ತದೆ. ಇದು ಅಘೋರಿಗಳ ಗ್ರಂಥದಲ್ಲಿಯೂ ಸಹ ಉಲ್ಲೇಖವಾಗಿದೆ. ಇವುಗಳಿಂದ ಮುಕ್ತವಾದರೆ, ಏಕೆಂದರೆ ಇವುಗಳು ಪ್ರಕೃತಿಯ ನಿಯಮಗಳಾಗಿದ್ದು, ಪ್ರಕೃತಿಗೆ ಹೊಂದಿಕೆಯಾಗಿದ್ದು, ಆದ್ದರಿಂದ ಇದರಿಂದ ಮುಕ್ತರಾದರೆ ಈ ಪ್ರಕೃತಿಯ ನಿಯಮಗಳನ್ನು ಮೀರಿ ಭಗವಂತನ ಆಟದಲ್ಲಿ ಅಥವಾ ಭಗವಂತನಲ್ಲಿ ವಿಲೀನಗೊಳ್ಳುವುದು ಆಗುತ್ತದೆ. ಇದನ್ನು ಪರಮ ವಿಮೋಚನೆ ಎಂದು ಕರೆಯುತ್ತಾರೆ. ಇದರ ನಂತರ ಹೊಸ ಶಕ್ತಿ ಉತ್ಪಾದನೆ. ನಿಮ್ಮ ಕನಸು ಈ ಲೋಕದಲ್ಲಿಲ್ಲ ಎಂದು ಭಾವಿಸಿ ಹೊಸ ಲೋಕವನ್ನು ಸೃಷ್ಟಿಸಲು ಪ್ರಯತ್ನಿಸುವುದು. ಆಗ ನಿಮ್ಮ ಸಂಕಲ್ಪದಿಂದ ಸೃಷ್ಟಿಯಾಗುವ ಶಕ್ತಿ ಈ ಜಗತ್ತಿನಲ್ಲಿ ಯಾವುದೇ ಶಕ್ತಿಗಿಂತಲೂ ದೊಡ್ಡದಾಗಿರುತ್ತದೆ. ಈ ಶಕ್ತಿಯನ್ನು ಸಾಧಿಸಿದರೆ ಯೇಸು ಕ್ರಿಸ್ತನಂತೆ ನೀವು ಧಾರ್ಮಿಕ ನಿಯಮಗಳನ್ನೇ ಬದಲಿಸುವ ಸಾಮರ್ಥ್ಯವನ್ನು ಪಡೆಯಬಹುದು.
ಇದು ಈ ಜಗತ್ತಿನ ನಾಯಕರಿಗಿಂತಲೂ ದೊಡ್ಡ ಶಕ್ತಿಯಾಗಿದೆ. ಆದರೆ ಇದನ್ನು ಸಾಧಿಸುವುದು ಅಷ್ಟು ಸುಲಭವಲ್ಲ ಮತ್ತು ದೈಹಿಕ ಹಾಗೂ ಮಾನಸಿಕ ಅಪಾಯಗಳು ಕೂಡ ಹೆಚ್ಚಿರುತ್ತವೆ. ಈ ಮಾರ್ಗಗಳನ್ನು ಪಡೆಯಲು ಹೋದರೆ ಮನುಷ್ಯ ಕೆಲವೊಂದು ಬಾರಿಯೂ ಕೂಡ ಸಾವು ಸಂಭವಿಸಬಹುದು. ನಂಬರ್ ನಾಲ್ಕು ಭಾಗ ಅಂತಿಮ ಸಂದೇಶ. ಈ ಮಾರ್ಗದಲ್ಲಿ ಮನುಷ್ಯನು ಸಹಜ ಧರ್ಮ ಮತ್ತು ಪ್ರಕೃತಿಯ ಸಮತೋಲನ ವಿರುದ್ಧವಾಗಿರುವುದರಿಂದ ಇಲ್ಲಿ ಸಾವು ಸಂಭವಿಸುವಗಳು ಸಾವು ಸಂಭವಿಸಬಹುದಾದ ಸಾಧ್ಯತೆಗಳು ಕೂಡ ಇರುತ್ತವೆ. ಆದ್ದರಿಂದ ಗುರುವಿನ ಮಾರ್ಗದರ್ಶನ ಇಲ್ಲದೆ ಮುಂದುವರಿಯುವುದು ಬಹಳ ಅಪಾಯಕಾರಿ. ನೆನಪಿಡಿ, ಈ ವಿಷಯವು ಕೇವಲ ಮಾಹಿತಿಯ ಉದ್ದೇಶಕ್ಕೆ ಮಾತ್ರ. ಇದನ್ನು ಪಾಲಿಸುವುದು ಕಡ್ಡಾಯವಲ್ಲ. ಮತ್ತು ತಮ್ಮೆಲ್ಲರಿಗೂ ಧನ್ಯವಾದಗಳು. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಮತ್ತು ಕಲಿಕೆ ಜಿ ಮತ್ತು ಜೀವನಶೈಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ತಮ್ಮೆಲ್ಲರಿಗೂ ಧನ್ಯವಾದಗಳು. ಈ ಅಲೌಕಿಕ ಶಕ್ತಿಯು ಬಹಳ ವಿಚಿತ್ರ ಮತ್ತು ನಿಗೂಢತೆಯಿಂದ ಕೂಡಿದೆ. ಇದನ್ನು ಸಾಧಿಸುವುದವರು ತುಂಬ ಕಷ್ಟಕರ. ಆದ್ದರಿಂದ ಇದು ಮಾಹಿತಿ ಉದ್ದೇಶಕ್ಕಾಗಿ ಮಾತ್ರ ಸೀಮಿತವಾಗಿದೆ. ತಮ್ಮೆಲ್ಲ.